ಹೊಸ ಸರ್ಕಾರಿ ಆಸ್ಪತ್ರೆ ಪ್ರಾರಂಭ ಮಾಡಿ ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಶಾಸಕ ರಾಜೂಗೌಡ ಪಾಟೀಲ ಹಾಗೂ ಮಾನ್ಯ ಆರೋಗ್ಯ ಸಚಿವರಿಗೆ ಮನವಿ. ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ಪಟ್ಟಣದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಸಮುದಾಯ ಆರೋಗ್ಯ ಕೇಂದ್ರವನ್ನು ಕೂಡಲೇ ಪ್ರಾರಂಭಿಸಬೇಕು ಮತ್ತು ನುರಿತ ವೈದ್ಯರ ನೇಮಕ ಮಾಡಬೇಕು, ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಬೇಕೆಂದು ತಾಲೂಕಿನ ನಮ್ಮ ಕರ್ನಾಟಕ ಸೇನೆ ಗೌರವಾನ್ವಿತ ಆರೋಗ್ಯ ಸಚಿವರಿಗೆ ಮನವಿ ಮಾಡಿಕೊಂಡು ಮತಕ್ಷೇತ್ರದ ಶಾಸಕರಾದ ರಾಜೂಗೌಡ ಪಾಟೀಲ್ ಅವರಿಗೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮನವಿ ನೀಡಲಾಯಿತು. ಅದೇ ರೀತಿ ತಾಲೂಕು ಅಧ್ಯಕ್ಷ ಹಸನ್ ನದಾಫ್ ಮಾತನಾಡಿ, ಸುಮಾರು 42 ಹಳ್ಳಿಗಳು ದೇವರ ಹಿಪ್ಪರಗಿ ತಾಲೂಕಲ್ಲಿ ಬರುವುದರಿಂದ ಸಾರ್ವಜನಿಕರಿಗೆ ಸಮುದಾಯ ಆರೋಗ್ಯ ಕೇಂದ್ರ ಅವಶ್ಯಕತೆ ಇದೆ. ರಾಷ್ಟ್ರೀಯ ಹೆದ್ದಾರಿ ಇರುವುದರಿಂದ ಅನೇಕ ಅಪಘಾತಗಳಾಗಿ ವಿಜಯಪುರ ಜಿಲ್ಲಾ ಆಸ್ಪತ್ರೆ ತೆರಳುವ ಮಧ್ಯೆ ಸಾವನ್ನಪ್ಪಿದ್ದಾರೆ. ಹಮೀದ ಮುಲ್ಲಾ ಸಾಮಾಜಿಕ ಜಾಲತಾಣ ಅಧ್ಯಕ್ಷರು ಮಾತನಾಡಿ, ಸರ್ಕಾರಿ ಆಸ್ಪತ್ರೆಗೆ ಬರುವವರು ಹೆಚ್ಚು ದೇವರ ಹಿಪ್ಪರಗಿ ಸುತ್ತಮುತ್ತಲಿನ ಗ್ರಾಮಸ್ಥರು. ತುರ್ತು ಪರಿಸ್ಥಿತಿಯಲ್ಲಿ ಗರ್ಭಿಣಿ ಹೆಣ್ಣು ಮಕ್ಕಳು ರಾತ್ರಿ ಸಮಯದಲ್ಲಿ ಬಂದರೆ ಈ ಆಸ್ಪತ್ರೆಯಲ್ಲಿ ವೈದ್ಯರ ಕೊರತೆಯಾಗಿ ಎಷ್ಟೋ ಬಾರಿ ಸಮಸ್ಯೆಗಳಾಗಿವೆ. ಮಾನ್ಯ ಆರೋಗ್ಯ ಸಚಿವರು ಕೂಡಲೇ ಈ ಆಸ್ಪತ್ರೆಯನ್ನು ಪ್ರಾರಂಭಿಸಬೇಕು, ಇಲ್ಲದಿದ್ದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟ ಮಾಡಲಾಗುತ್ತೆ ಅಂತ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಸಂಘಟನೆಯ ಪದಾಧಿಕಾರಿಗಳು ದಾವಲ್ ಸಾಬ್ ಹೆಬ್ಬಾಳ್, ಭೀಮನಗೌಡ ನಾಗರಹಳ್ಳಿ, ಪ್ರಭುಗೌಡ ಪಾಟೀಲ್, ಸಂಜೀವ ರಾಥೋಡ್, ಸಿದ್ದು ಕಾಟಕರ್, ಶಿವುರೊಳ್ಳಿ, ಸುನಿಲ್ ಕನಮಡಿ, ಶಿವನಗೌಡ ಮೋಳಸಾವಳಗಿ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಮ್ಮ ಕರ್ನಾಟಕ ಸೇನೆ ವತಿಯಿಂದ ವಿನಂತಿಸಿಕೊಳ್ಳುವುದೇನೆಂದರೆ, ದೇವರಹಿಪ್ಪರಗಿ ಒಳಗೆ ಹೊಸ ಸರ್ಕಾರ ದವಾಖಾನೆ ಕಟ್ಟಡ ಆಗಿದೆ, ಇನ್ನೂವರೆಗೂ ಉದ್ಘಾಟನೆ ಆಗಿಲ್ಲ. ಮಾನ್ಯ ಗೌರವಾನ್ವಿತ ಸಚಿವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕೂಡಲೇ ಸರ್ಕಾರಿ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಬೇಕು, ನುರಿತ ವೈದ್ಯರ ನೇಮಕ ಮಾಡಬೇಕು ಮತ್ತು ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ, ಆಂಬುಲೆನ್ಸ್ ವ್ಯವಸ್ಥೆ ಮಾಡಬೇಕು. ಯಾಕಂದರೆ ಇಲ್ಲಿ ಸುಮಾರು 42 ಹಳ್ಳಿಗಳು ಬರೋದ್ರಿಂದ ರೋಗಿಗಳು ಭಾಳ ತೊಂದರೆ ಆಗುತ್ತಿದೆ, ಭಾಳ ತೊಂದರೆ ಆಗುತ್ತಿದೆ. ಕೂಡಲೇ ಆರೋಗ್ಯ ಸಚಿವರು ಇತ್ತ ಕಡೆ ಗಮನ ಹರಿಸಿ ಕೂಡ ಆದಷ್ಟು ಬೇಗ ಅದನ್ನು ಉದ್ಘಾಟನೆ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿ. ಮಾನ್ಯ ಗೌರವಾನ್ವಿತ ಆರೋಗ್ಯ ಸಚಿವರು ವಿನಂತಿಸಿಕೊಳ್ಳುವುದೇನೆಂದರೆ, ಸರ್ಕಾರಿ ಆಸ್ಪತ್ರೆ ಕಟ್ಟಡ ಮುಗಿದು ಸುಮಾರು 3-4 ತಿಂಗಳಾಯಿತು, ಇನ್ನೂವರೆಗೂ ಚಾಲೂ ಆಗಿಲ್ಲ. ದೇವರಹಿಪ್ಪರಗಿ PHC ಒಳಗೆ ನುರಿತ ವೈದ್ಯರಿಲ್ಲ. ಆದ ಕಾರಣ ನುರಿತ ವೈದ್ಯರ ನೇಮಕ ಮಾಡಬೇಕು. ಕೂಡಲೇ ಆಸ್ಪತ್ರೆನ ಚಾಲೂ ಮಾಡಬೇಕು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುತ್ತೇವೆ.
ನಮ್ಮ ಕರ್ನಾಟಕ ಸೇನೆಯಿಂದ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಈಗ ನಮ್ಮ ದೇವರಹಿಪ್ಪರಗಿ ತಾಲೂಕಿನಲ್ಲಿ ಸಾರ್ವಜನಿಕರ ಆಸ್ಪತ್ರೆ ಇದೆ. ಇದು ಬರೀ ನೋಡಕಟ್ಟೆ ಆಸ್ಪತ್ರೆ, ಇಲ್ಲಿ ಏನು ಯಾರಿಗೆ ಸವಲತ್ತಿಲ್ಲ. ಯಾರು ಪೇಷಂಟ್ ಅದು ಬಂದ್ರೆ ಭಾಳ ಸಮಸ್ಯೆಗಳದಾವು. ಮತ್ತು ಇಲ್ಲಿ ಸಿಬ್ಬಂದಿಗಳು ಇಲ್ಲ. ನಾವು ಮಾನ್ಯ ಶಾಸಕರಾದ ರಾಜುಗೌಡರಿಗೆ ಮನವಿ ಮಾಡ್ಕೊಂಡೇವಿ, ಇವಾಗ ಮನವಿನೂ ಕೊಟ್ಟಿದ್ದೀವಿ. ಈಗ ಏನು ಕೊರತೆಗಳದಾವ ಅಂದ್ರೆ, ಇದು ಕಟ್ಟಿ ಬರೀ ನೋಡಕಟ್ಟೆ ಚಂದ ಆಗಿದೆ ಇದು ಹಾಸ್ಪಿಟಲ್. ಬರೀ ಚಂದ ಕಟ್ರ, ದೊಡ್ಡ ಪ್ರಮಾಣದ ಕಟ್ರ. ಇಲ್ಲಿ ಯಾರಿಗೇನು ಟ್ರೀಟ್ಮೆಂಟ್ ಇಲ್ಲ. ಓಪನಿಂಗ್ ಆಗಿ ಟ್ರೀಟ್ಮೆಂಟ್ ಎಲ್ಲ ಬೇಕು. ಆ ಹಾಸ್ಪಿಟ್ಲ್ ಹೋಗ್ತೀರಿ, ಇಬ್ಬರೇ ಸಿಬ್ಬಂದಿಗಳು ಅದಾರ. ಅಲ್ಲಿ ಏನು ಯಾರು ಪೇಷಂಟ್ ಬಂದ್ರೆ, ನಿನ್ನೆ ಒಬ್ಬರು ನಾಯಿ ಕಡ್ದು ಬಂದ್ರೆ ಅವ್ರಿಗೆ ಟ್ರೀಟ್ಮೆಂಟ್ ಸಿಕ್ಕಿಲ್ಲ. ಬರೀ ಒಂದು ನಾಯಿ ಕಡ್ದಿದ್ದು ಟ್ರೀಟ್ಮೆಂಟ್ ಸಿಗಲ್ಲ ಅಂದ್ರೆ ಮತ್ತೆ ನಮ್ಮ ಮನುಷ್ಯರು ನಾಯಿ ಕಡ್ದಿದ್ದು ಟ್ರೀಟ್ಮೆಂಟ್ ಕೊಡ್ತಾರೆ ನೀವು? ಮನುಷ್ಯರಿಗೆ ಟ್ರೀಟ್ಮೆಂಟ್ ಇಲ್ಲಿ ಒಂದು ನಾಯಿ ಕಡ್ದಿದ್ದು. ಮೊನ್ನೆ ಒಬ್ರು ಡೆಲಿವರಿ ಪೇಷಂಟ್ ಇಂಗಳಿಗೆಯವ್ರು ಬಂದಿದ್ರು, ಅವರಿಗೆ ಒಂದು ಡೆಲಿವರಿ ಪೇಷಂಟ್ ಇಡೋಕ್ಕಾಗಲ್ಲ ಇಲ್ಲಿ ಒಂದು ದೇವರಹಿಪ್ಪರಗಿ
ಎಚ್.
TH ಒಳಗೆ. ಮತ್ತು ಇದು ಯಾಕೆ ಬೇಕು ಹಾಸ್ಪಿಟ್ಲ್ ನಮ್ಗೆ? ಅಕಸ್ಮಾತಾಗಿ ಇದು ಬೇಗನೆ ಇದು ಓಪನ್ ಮಾಡ್ಲಿಕ್ಕಂದ್ರೆ, ಇದು ಚಾಲೂ ಆಗ್ಲಿಕ್ಕಂದ್ರೆ.
ನಮ್ಮ ದೇವರ ಹಿಪ್ಪರಿಗೆಯಲ್ಲಿ ಸರ್ಕಾರಿ ದವಾಖಾನೆ ಒಂದು ಕಟ್ಟಡ ಆಗಿದೆ. ಭಾಳ ದಿನ ಆಗಿದೆ ಕಟ್ಟಡ ಆಗಿ. ಅದಕ್ಕೂ ಇನ್ಕವರಿಗೂ ಅದನ್ನು ಯಾರು ತಲೆಯಾಗ ತಗೊಳ್ಳಲಾಗಿದ್ದಾರೆ. ಅದಕ್ಕೆ ಅದು ಆದಷ್ಟು ಬೇಗನೆ ಚಾಲೂ ಮಾಡಬೇಕು. ಹಾಗೂ ಮೇಲಾಗಿ ಬಂದು ಪೇಷಂಟ್ಗಳು ಹೊಳವಳ್ಳಿ ಹೋಗಕತ್ತಾರ. ಅದು ಇಂಜೆಕ್ಷನ್ ನಾಯಿಗಳು ಕಡಿದ್ರೂ ಇಂಜೆಕ್ಷನು ಇಲ್ಲ ಅಂತ ಹೇಳ್ತಾರೆ. ನಿನ್ನೆ ಮಾರ್ಕಪ್ಪನಹಳ್ಳಿ ಒಳಗೆ 2-3 ಮಂದಿ ನಾಯಿ ಕಡಿದ್ರೆ ಟಮ್ ಟಮ್ ಮಾಡ್ಕೊಂಡು ಬಾಡಿಗೆ ಮಾಡ್ಕೊಂಡು ತೊಗೊಂಬಂದಿದ್ರು. ಇಲ್ಲಿ ಆಶ್ವಾಸನೆ ಎಲ್ಲಿ ಇಲ್ಲಿ ಇಲ್ಲಾರ್ಕೆ ಅವ್ರು ಬಿಜಾಪುರಕ್ಕೆ ಹೋಗಿ ಟ್ರೀಟ್ಮೆಂಟ್ ಮಾಡ್ಕೊಳಕಂತಿದ್ದಾರೆ. ಆದಷ್ಟು ಬೇಗನೆ ಇಲ್ಲಿ ದವಾಖಾನೆ.
ದೇವರಹಿಪ್ಪರಗಿ ಪಟ್ಟಣದಲ್ಲಿ ಸರ್ಕಾರಿ ಹಾಸ್ಪಿಟಲ್ ಕಟ್ಟಿದ್ದಾರೆ. ಅದಕ್ಕೆ ಸರಿಯಾದ ಕಟ್ಟಡವನ್ನು ಕಟ್ಟಿದ್ದಾರೆ. ಅದು ನಮ್ಮ ಆರೋಗ್ಯ ಮಂತ್ರಿಯಾದ ದಿನೇಶ್ ಗುಂಡೂರಾವ್ ಮತ್ತು ನಮ್ಮ ಶಾಸಕರಾದ ರಾಜುಗೌಡರು ಬೇಗನೆ ಅದಕ್ಕೆ ಪ್ರಾರಂಭ ಮಾಡಬೇಕಾಗಿ ನಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ.
ಅದಕ್ಕೆ ಸಿಬ್ಬಂದಿನೂ ಇಲ್ಲ, ಡಾಕ್ಟ್ರುಗಳು ಇಲ್ಲ. ಅದಕ್ಕೆ ಏನು ಸೌಲಭ್ಯ ಕೊಡಬೇಕು ತಾಲೂಕು ಲೆವೆಲ್ದಾಗ ಅವ್ರಿಗೆ ಡಾಕ್ಟ್ರುಗಳು ಸಿಬ್ಬಂದಿಗಳು ಕೊಡಬೇಕು. ಎಲ್ಲರೂ ಈ ತಾಲೂಕು ಲೆವೆಲ್ದಾಗ ಇದ್ದಾಗ ಬಂದು ತೋರ್ಸ್ಕೊಳಕ್ಕೆ ಅನುಕೂಲ ಆಗ್ತದ. ಬರೀ ತಾಲೂಕು ಅನ್ನೋದು ಕರೆ ಆಗ್ಯದ. ಇಲ್ಲಿ ಸರ್ಕಾರ ದವಾಖಾನೆ ಏನೂ ಸೌಲಭ್ಯ ಇಲ್ಲ. ಯಾರು ಬಂದರೂ ಸೀದಾ ಬಿಜಾಪುರಕ್ಕೆ ಹೋಗೋದು, ಸುಮ್ಮ ಬರೋದು, ಅಣಿಕೆ ಹಾಕೋದು, ಹೋಗೋದು ಅಷ್ಟೇ. ಈ ನಮೂನೆ ಆಗ್ಯದ. ಎಲ್ಲರೂ ಇದು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ MB ಪಾಟೀಲ್ರು, ರಾಜುಗೌಡರು, ದಿನೇಶ್ ಗುಂಡೂರಾವ್ ಸಾಹೇಬ್ರಲ್ಲಿ ಏನಾರ ಮಾಡಿ ಒಟ್ಟು ಜಲ್ದಿ ನಮ್ಮ ತಾಲೂಕು ಲೆವೆಲ್ದಾಗ ಮಾಡಿರಲ್ಲ, ತಾಲೂಕು ಲೆವೆಲ್ದಾಗ ತಾಲೂಕು ಅನ್ನಂಗೆ ಅನ್ಸ್ಕೊಂಡಂಗೆ ಮಾಡಿಕೊಡ್ರಿ ಅಷ್ಟೇ ನಮ್ಮಲ್ಲಿ ಏನಂತಿ.
ಮೊನ್ನೆ ತಾನೇ ಒಬ್ಬರು ಇಲ್ಲಿ ದೇವರಹಿಪ್ಪರಗಿ ತಾಲೂಕಿನ ಇಲ್ಲಿ ಇಂಗ್ಳಿ ಗ್ರಾಮದಾಗ ಒಬ್ಬರು ಡೆಲಿವರಿ ಹೆಣ್ಮಗಳು, ಆ ಗರ್ಭಿಣಿ ಹೆಣ್ಮಗಳು ತೊಗೊಂಬಂದ್ರಿ. ಇಲ್ಲಿ ಇವ್ರು ಹಿಡಿಯಂಗಿಲ್ಲ ಅಂತ ಹೇಳಿದ್ರು. ಅವ್ರು ಫಸ್ಟೇ ಅವ್ರಿಗೆ ಇದು ಸಿಕ್ಕಾಪಟ್ಟೆ ತ್ರಾಸ ಅಂಥದ್ರಾಗ ಬಂದಾರ. ಇಲ್ಲಿ ಇವ್ರನ್ನ ಒಳಗೆ ತೊಗೊಂಡು ಏನೋ ಟ್ರೀಟ್ಮೆಂಟ್ ಮಾಡ್ಯಾರ, ಇಲ್ಲಿ ಹಿಡಿದ್ರು ಹಿಡಿದಿಲ್ಲ ಅಂತ ಹೇಳ್ತಾರೆ. ಮತ್ತೆ ಎಲ್ಲಿ ಹೋಗ್ಬೇಕಿಲ್ಲ, ದೊಡ್ಡ ಹಾಸ್ಪಿಟಲ್ ಸುದಕ್ಕಿಲ್ಲ ಎಲ್ಲಿ ತೋರಿಸ್ಬೇಕಂದ್ರೆ. ಅವ್ರಿಗೆ ಬಿಜಾಪುರ ಹೋಗಿದ್ರೆ ಅವ್ರಿಗೆ ಎಷ್ಟೋ ಸಮಸ್ಯೆ ಆಗ್ಬಿಡ್ತು. ಅಂಥ ಸಮಸ್ಯೆಗಳು ಭಾಳ ಆಗಲಾಗತ್ತೆ ಇಲ್ಲಿ. ಅದ್ರಾಗ ಇಲ್ಲಿ ಜಾಸ್ತಿ ಬರೋರು ಹಳ್ಳಿಗಾಡು ಜನ ಬರ್ತಾರೆ. ಸುತ್ತಮುತ್ತ ಗ್ರಾಮದ ಹಳ್ಳಿಗಾಡು ಜನಕ್ಕೆ ಏನೂ ಇಲ್ಲಿ ರೆಸ್ಪಾನ್ಸೇ ಇಲ್ಲ ಏನೋ ವಾಪಸ್. ಅದಕ್ಕೆ ಇಲ್ಲಿ ಆದಷ್ಟು ಬೇಗ ಅದಕ್ಕೆ ಜಲ್ದಿ ಹೊಸ ಹಾಸ್ಪಿಟ್ಲ್ನ ಓಪನಿಂಗ್ ಮಾಡಬೇಕು. ಇಲ್ಲಿಕಂದ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೇವೆ, ಈ ಮೂಲಕ ಎಚ್ಚರಿಸ್ತೇವೆ.
ಅದಕ್ಕೆ ಈಗ ಮಾತಾಡಿ DHO ಅವ್ರಿಗೆ ಹೇಳಿ ಇಮಿಡಿಯೇಟ್ ಡೇಟ್ ತೊಗೊಂಡು ಓಪನಿಂಗ್ ಮಾಡಿ.
ಹ್ಞೂ ರೀ, ಯಾಕಂದ್ರೆ ಅಲ್ಲಿ ಸಮಸ್ಯೆ ನಿಮ್ಗೆ ಗೊತ್ತೇ ಇಲ್ಲ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿದ್ರಿ ಇವ್ರ ರಾಷ್ಟ್ರೀಯ ಹೆದ್ದಾರಿ ದಿನಕ್ಕೊಂದು ಆಕ್ಸಿಡೆಂಟ್ ಆಗ್ತದೆ.
ಇಲ್ರಿ, ನಂದೇನು ತಕರಾರಿಲ್ಲ. ನಾ ಇವತ್ತೇ ಮಾಡ್ತೀನಿ. ಅಲ್ರಿ, ನಾ ಹೇಳ್ತೀನಿ ಕೇಳ್ರಿ. ನನ್ನ ಲೆಟ್ರ್ ಮ್ಯಾಗೆ ಹಾಕಿದ ಆರ್ಡರ್ ಬೇಕಂದ್ರೆ ಕೊಡ್ತೀನಿ ನಿಮ್ಗೆ.
ನೀವು ಸಪೋರ್ಟ್ ಮಾಡಿದ್ರೆ ಅನುಕೂಲ ಆಗ್ತದೆ.
ಮೊದ್ಲ ಪ್ರೈಮರಿ ಹೆಲ್ತ್ ಸೆಂಟರ್ ಇತ್ತದು. ಈಗ ಗುಂಡ್ರು ಅವ್ರಿಗೆ ಭೇಟಿ ಆದ್ಮ್ಯಾಗ ಅವರು ಆಶ್ಚರ್ಯಪಟ್ರು, ಹೆಂಗೆ ಅದು ತಾಲೂಕಾ ಹೆಲ್ತ್ ಸೆಂಟರ್ ಆಗಿಲ್ಲ ನೋಡ್ರಿ ಅಂದೆ. ಮಾಡಿಕೊಟ್ರು ಅವರು. ಮಂತ್ರಿಗಳಿಗೆ ನಾ ಸ್ಮರಿಸ್ಬೇಕು, ಅವರು ತಾಲೂಕಾ CHC ಮಾಡಿಕೊಟ್ರ. ಮಾಡಿಕೊಟ್ಟ ಮ್ಯಾಗ ಈಗ ಓಪ್ನಿಂಗ್ ಆಗ್ಬೇಕಾಗ್ಯದ, ಕಂಪ್ಲೀಟ್ ಆಗ್ಯದ ವರ್ಕ್. ಅದು ಕಂಪ್ಲೀಷನ್ ಆದ್ಮ್ಯಾಗ ಡೇಟ್ ತೊಗೋಬೇಕು ನಾವು. ಈಗ DHO ಮಾತಾಡ್ತೀನಿ.